ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ನೂಲಿಯಲ್ಲಿ ಪ್ರತಿ ಗುರುವಾರ ಹಸುಗಳ ಪೇಟೆ ಆಗುತ್ತೆ. ಆ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೆ ಪೇಟೆ ನಡೀತು ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಮತ್ತೆ ಎಮ್ಮೆಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ನೋಡಿ, ಕಾಕೋರ್ ತಂದಿದ್ದಾರೆ. ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಸೋಮಯ್ಯ.
ಯಾವೂರು?
ನೋಡಿ.
ನೂಲ್ವಿನಾ? ಓಕೆ. ಏನ್ ಹೇಳ್ತೀರಿ ಕಾಕ ಹಸು ವ್ಯಾಪಾರ?
ಐವತ್ತೈದು.
ಐವತ್ತೈದು ಸಾವಿರ. ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇದು.
ಮೂರನೇ ಸೂಲು. ಹಲ್ಲಾಗ ಏನೈತಿರಿ?
ಹಲ್ಲ ನಾನು ನೋಡಿಲ್ರಿ.
ನೋಡಲ್ರ? ಮೂರನೇ ಸೂಲ.
ಹೌದು.
ಗಬ್ಬ ಐತಿರಿ ಇದು?
ಹಾ, ಗೊಬ್ಬರ.
ಇನ್ನು ಎಷ್ಟು ದಿವಸ ಹೋಗ್ಬೋದು?
ಹದಿನೈದು ದಿನ ರೀ.
ಇನ್ನೊಂದು ಹದಿನೈದು ದಿವಸ. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ನಲವತ್ತೈದು.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಹೇಳಿ.
ನನಗ ಗೊತ್ತಾಗ್ಯಾಕ ಹೋಗ್ತಂಗಿಲ್ರಿ ಅದ.
ಸರಿ ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡಿ, ಕಾಕ ಅವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಎಮ್ಮೆ ತೋರಿಸ್ತಾ ಇದೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಅದೇ.
ಯಾವ ಊರು? ಏನ್ ಹೇಳ್ತೀರಿ ಕಾಕ ಎಮ್ಮೆ ವ್ಯಾಪಾರ?
ತೊಂಬತ್ತೈದು.
ತೊಂಬತ್ತೈದು. ಫ್ರೆಂಡ್ಸ್, ಈ ಎಮ್ಮೆ ತೊಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ್ರಿ?
ಮೂರನೇ
ಮೂರನೇ ಸೂಲ. ಮತ್ತೆ ಗಬ್ಬ ಐತಿರದು? ಇನ್ನು ಎಷ್ಟ್ ದಿವ್ಸ ಹೋಗ್ಬೋದು ಕಾಕ?
ಏನು ಒಂದು ವಾರ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತ್ರಿ?
ಐದು ಲೀಟ್ರ್.
ಒಪ್ಪತ್ತಿಗೆ ಐದು ಲೀಟ್ರಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಒಂಬತ್ತು ಬಂದ್ರೆ ಬಿಡ್ತೀನಿ.
ಹಾ, ತೊಂಬತ್ತು ಸಾವಿರ. ಓಕೆ, ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಇಲ್ಲ, ಸರಿ.
ಮೊಬೈಲ್ನಾರ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
ಮೂವತ್ತು ಸಾವಿರ.
ಮೂವತ್ ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಅದು?
ಇದು ಮೂರನೇ ಸುಲ.
ಮೂರನೇ ಸೂಲು. ಬಾಯಾಗ ಹೊಸ ಬಾಯನ?
ಹ್ಮ್ ಆರಲ್ಲ.
ಆರಲ್ಲ. ಗಬ್ಬೈತೇನ ಹಾಲಿಂದ ಐತಣ್ಣ?
ಹಾಲ್ ರೀ.
ಹಾಲಿಂದ.
ಹ್ಮ್.
ಓಕೆ, ಎಷ್ಟೈತಣ್ಣ ಒಪ್ಪತ್ತಿಗೆ ಹಾಲು?
ಮೂರ್ ಮೂರ್ ಲೀಟರ್ ಐತ್ರಿ.
ಮೂರ್ ಮೂರ್ ಲೀಟರ್. ಒಪ್ಪತ್ತಿಗೆ ಮೂರ್ ಲೀಟರ್ ಹೇಳ್ತಾರ ನೋಡ್ರಿ. ಒಪ್ಪತ್ತಿಗೆ ಮೂರ್ ಲೀಟರ್ ಕೊಡ್ತಾನ?
ಹ್ಞೂ ರೀ, ಒಪ್ಪತ್ತಿ ಮೂರ್ ಲೀಟರ್ ಹಾಲು ಐತ್ರಿ.
ಎಷ್ಟ್ ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ ಇಪ್ಪತ್ತೈದು ಬಂದು ಬಿಡ್ತಾನ್ರಿ.
ಇಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಹಸು ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಎಮ್ಮೆ ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಬಸವರಾಜ್ ರೀ.
ಯಾವ್ರಣ್ಣ?
ಬಿಸ್ನಳ್ಳಿ ರೀ.
ಓಕೆ, ಏನ್ ಹೇಳ್ತೀರಣ್ಣ ಎಮ್ಮೆ ವ್ಯಾಪಾರ?
ಇದಕ್ಕೆ ಒಂದು ಹತ್ತು ಹೇಳತ್ತೇವ್ರಿ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಎಮ್ಮೆ ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡಿ. ಅಲ್ಲಗಣ ಆರಲ್ಲ?
ಈಗ ಆರು ಲಕ್ಷ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಕರ.
ಎರಡನೇ ಕರುನಾ? ಎರಡನೇ ಕರು ಅಂತ ನೋಡಿ. ಮತ್ತೆ ಗಬ್ಬೈತಣ್ಣ ಇದು?
ಹಾ, ಗೊಬ್ಬರ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ದಿವಸ ಹೋಗತ್ರಿ.
ಇನ್ನೊಂದು ಹದಿನೈದು ದಿವಸನಾ?
ಹಾ.
ಹಾಲಿಗೆ ಹೆಂಗೈತಣ್ಣ?
ನಾಲ್ಕು ನಾಲ್ಕು ಲೀಟರ್ ಐತಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರಾ?
ಹಾ, ಒಂದ್ ಹೊತ್ತಿಗೆ ನಾಲ್ಕು.
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ತೊಂಬತ್ತು ಬಂದ್ರೆ ಬಿಡ್ತೀವಿ ನಾವು.
ತೊಂಬತ್ತರ ತನಕ ಬಿಡ್ತೀರಾ?
ಹಾ.
ಫ್ರೆಂಡ್ಸ್, ಎಮ್ಮೆ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಎಮ್ಮೆ ಏನ್ ಹೇಳ್ತಾಣ?
ಇದಕ್ಕೆ ಅರವತ್ತು ಸಾವಿರ ಹೇಳತ್ತೀವಿ.
ಅರವತ್ತು ಸಾವಿರ. ಫ್ರೆಂಡ್ಸ್, ಎಮ್ಮೆ ಅರವತ್ತು ಸಾವಿರ ಹೇಳ್ತಾರೆ ನೋಡಿ. ಈ ಜವಾರಿ ಅಣ್ಣ?
ಹಾ, ಇದು ಜವಾರಿ.
ಅಲ್ಲಾಗೇನೈತ್ರಿ?
ಇದು ಆರಲ್ ಐತ್ರಿ.
ಆರಲ್ಲು. ಎಷ್ಟನೇ ಸುಲಿಂದ ಅಣ್ಣ ಅದು?
ಇದು ಫಸ್ಟ್ ಕರ.
ಫಸ್ಟಾ?
ಫಸ್ಟ್.
ಗಬ್ಬ ಐತ್ರಿ ಇದು?
ಹಾ, ಗೊಬ್ಬರ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಇನ್ನೊಂದು ಹದಿನೈದು ದಿವಸ ಹೋಗತ್ರಿ.
ಇನ್ನೊಂದು ಹದಿನೈದು ದಿವಸ. ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ ಅರವತ್ತೈದು ಹೇಳಿ.
ಅರವತ್ತೈದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಒಂದು ಐವತ್ತು ಬಂದ್ರೆ ಬಿಡ್ತೀವಿ.
ಐವತ್ತು. ಫ್ರೆಂಡ್ಸ್, ಎಮ್ಮೆ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಜವಾರಿ ಎಮ್ಮೆ. ಇದು ಜೊತೆಗೆ ಏನ್ ಬರ್ತದಣ್ಣ?
ಆದ್ರೆ ಇದು ಮುರ್ರಾ ಜಾತಿ ಬರುತ್ತೆ.
ಇದು ಮೂರದಾಗ ಬರ್ತದ? ಓಕೆ, ಇದು ತೊಂಬತ್ತರ ತನಕ ಬಿಡ್ತೀರಾ ಫೈನಲ್?
ಹಾ, ತೊಂಬತ್ತು ಬಂದು ಬಿಡ್ತೇನೆ ಫೈನಲ್.
ಓಕೆ ಫ್ರೆಂಡ್ಸ್, ಎಮ್ಮೆ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಇದು ಐವತ್ತಣ್ಣ?
ಹಾ, ಐವತ್ತು.
ಎಮ್ಮೆ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ?
Seven two five nine eight five one six nine five.
Seven two five nine eight five one six nine five. ನಿಮ್ಮ ಹೆಸರಣ್ಣ?
ಬಸವರಾಜ್.
ಬಸವರಾಜ್ ಅಂತ ನೋಡ್ರಿ.
ಪಾಳೈತು.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಫಸ್ಟ್ ನೀವು ಎಮ್ಮೆ ತೋರಿಸ್ತಾ ಇದೆ ನೋಡಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎಮ್ಮೆ ಕೂಡ ದೊಡ್ಡ ಸೈಜ್ ಎಮ್ಮೆ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಒಂದು ಇಪ್ಪತ್ತು. ನಮಸ್ಕಾರ. ಬಸವಗೌಡ.
ಬಸವನಗೌಡ. ಯಾವೂರಣ್ಣ?
ಪಾಳ್ಯರ್.
ಪಾಳ್ಯನಾ?
ಹ್ಞೂ.
ಓಕೆ, ಏನ್ ಹೇಳ್ತಾರ ವ್ಯಾಪಾರ?
ಒಂದು ಇಪ್ಪತ್ತು.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಫ್ರೆಂಡ್ಸ್, ಎಮ್ಮೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಆರು ಸಿಗುದ್ರು.
ಆರನೇ ಸೂಲಿಂದು.
ಹ್ಞೂ.
ಓಕೆ, ಆರನೇ ಸೂಲಿಂದ ಅಂತ ನೋಡ್ರಿ. ಜೊತೆಗೇನ್ ಬರ್ತಾಣ?
ಜಾತ್ಯಾಗ ಪ ಇದು ಮಹಾರಾಷ್ಟ್ರ.
ಮಹಾರಾಷ್ಟ್ರ, ಮಹಾರಾಷ್ಟ್ರ ಕಡೆ ಅಂತ ನೋಡ್ರಿ. ಇದು ಒಂದೇ ಐತೆ, ಇನ್ನೂ ಅದಾವಣ್ಣ ನಿಮ್ ಕಡೆ?
ಮನ್ಯಾಗ ಅದಾವ್ರು.
ಎಷ್ಟು ಅದಾವಣ್ಣ ಟೋಟಲ್?
ಇನ್ನೂ ಒಂಬತ್ತು ಅದಾವ.
ಒಂಬತ್ತು.
ಹ್ಞೂ.
ಓಕೆ,
ಕರು ಅವು ಕುಡಿ ಅದಾವ.
ಕರು ದೊಡ್ಡ ಎಲ್ಲ ಸೇರಿ ಒಂದು ಒಂಬತ್ತು ಎಮ್ಮೆಗಳದಾವ.
ಒಂಬತ್ತು ಒಂಬತ್ತು.
ಓಕೆ ಫ್ರೆಂಡ್ಸ್, ಇವರು ಒಂಬತ್ತು ಎಮ್ಮೆಗಳಿದೆ ನೋಡಿ ಇವ್ರ ಹತ್ರ. ಇದೊಂದು ವ್ಯಾಪಾರಕ್ಕೆ ಅದಾವಣ್ಣ, ಬೇರೆ ಇಲ್ಲ?
ಇದೊಂದ ವ್ಯಾಪಾರ. ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡುತ್ತೆ ಅಣ್ಣ ಫೈನಲ್ ಎಮ್ಮೆ?
ತೊಂಬತ್ತೈದರ ಮಟ್ಟ ಬಂದ್ರೆ ಬಿಡ್ತೇವೆ. ತೊಂಬತ್ತೈದರ ಮಟ್ಟ.
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ತೊಂಬತ್ತೈದು ಸಾವಿರವರೆಗೂ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ?
Six three six four
Six three six four three eight one seven three four.
three eight one seven three four. ಹ್ಞೂ.
ಇದು ಹೈನುಗಾರಿಕೆ ಯಾವಾಗ್ಲಿಂದ ಮಾಡ್ತಾ ಇದ್ದೀರಣ್ಣ ನೀವು?
ನಾನು ಸುಮಾರು ಇಪ್ಪತ್ತು ವರ್ಷ ಆತು.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ.
ಓಕೆ.
ಎಷ್ಟು ದಿವಸ, ಒಂದ್ ದಿವ್ಸಕ್ಕೆ ಎಷ್ಟು ಬರ್ತಣ್ಣ ಹಾಲು ನಿಮ್ಗೆ ಉತ್ಪನ್ನ?
ಈಗ ನಂಗೆ ಸುಮಾರು ಈಗ ಇಳಿತಂದ್ರೆ ಇದು ಸಾಯಂಕಾಲ ಬೆಳಿಗ್ಗೆ ಅಂದ್ರ ಒಂದ್ ಹತ್ತು ಲೀಟರ್ ಮಟ್ಟ ಹಾಕವ್ರಿ ಹಾಲು.
ಹ್ಮ್ ಇದು ಒಪ್ಪತ್ತಿಗೆ ಎಷ್ಟೈತಣ್ಣ ಇದ್ರ ಹಾಲು?
ಇದು ಒಂದಕ್ಕೆ ಒಂದು ಹೊತ್ತಿಗೆ ಆರು ಚರಿಗೆ ಐತಿ,
ಆರು ಸೇರಿಗೆ ಅಂದ್ರೆ ಒಂದು ಆರು ಲೀಟರ್ವರೆಗೂ ಬರ್ಬೋದಾ?
ಐದ್ ಲೀಟರ್ ಬರ್ತದೆ.
ಐದು ಲೀಟ್ರು. ಓಕೆ ಫ್ರೆಂಡ್ಸ್, ಒಂದು ಐದು ಲೀಟರ್ವರೆಗೂ ಒಪ್ಪತ್ತಿಗೆ ಹಾಲು ಇರುತ್ತೆ ನೋಡಿ. ಈ ತರ ಒಂಬತ್ತು ಎಮ್ಮೆಗಳಿದೆ, ಸಣ್ಣ ದೊಡ್ಡ ಸೇರಿ ಹೈನುಗಾರಿಕೆ ಮಾಡ್ತಾರೆ ನೋಡ್ರಿ. ಟೋಟಲ್ ಹಾಲು ಎಷ್ಟು ಬರ್ತಾವ್ರಿ ನಿಮ್ ಫಾರ್ಮ್ ಒಳಗ? ನಿಮ್ ಮನೆಯಲ್ಲಿ ಮಾಡ್ತಿದ್ರಲ್ಲ ಹೈನುಗಾರಿಕೆ?
ಅಂದ್ರ ಇದು ಒಂದ್ ಇಳಿತಂದ್ರ ಇದು ಒಂದ್ರ ಮ್ಯಾಗಿಂದ ಡಿಪೆಂಡ್ ರೀ.
ಹೌದೌದ್ರಿ.
ಹಂಗ ಒಮ್ಮೆ ಇಳಿದು ಅಂದ್ರೆ ಎರಡು ಮೂರು ಅಥವಾ ಇಳಿತಿದ್ವು, ಹದಿನೈದು ಹದಿನೆಂಟರ ಮಟಾನು ಬರ್ತಿದ್ವು
ಹಾ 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 ಓಕೆ, ಒಂದ್ ದಿವ್ಸಕ್ಕೆ ಹದಿನೈದರಿಂದ ಹದಿನೆಂಟು ಲೀಟರ್ ಹಾಲನ್ನ ಸಿಗ್ತಾವ್ರಿ ನಿಮ್ಗೆ ಎಲ್ಲಾರ ನಡುವೆ.
ಸಿಗ್ತಾವ್ರ. ಹ್ಮ್
ಓಕೆ, ಎಲ್ಲಿ ಬರ್ತಾಣ ನಿಮ್ ಫಾರ್ಮ್?
ಈಗ ಪಾಳ್ಯದಾಗ ಒಳಗ ಊರಾಗ.
ಪಾಳೆ ಪಾಳ್ಯದ
ಹ್ಮ್ ಒಳಗ
ಪಾಳೆ ಅಂತ ನೋಡ್ರಿ ಇವ್ರ ಊರು.
ಮನಿನಾಗ.
ತೊಂಬತ್ತೈದು ಫೈನಲ್ ಅಣ್ಣ.
ಓಕೆ.
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಹಸು ತೋರಿಸ್ತಾ ಇದೆ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಹಸು ಇದು?
ಮೂರನೇ ಸುಲ್.
ಮೂರನೇ ಸೂಲಿಂದ. ಅಲ್ಲಾಗೇನ್ ಇರ್ಬೋದಣ್ಣ?
ಅಲ್ಲಾಗ ಅರಲ್ ಐತ್ರಿ.
ಆರಲ್ಲ. ಗಬ್ಬ ಐತ್ರಿ ಏನ್ ಹಾಲಿಂದ್ರಿ?
ಹಾಲಿಂದ್ರಿ.
ಹಾಲಿಂದ್ರಿ. ಎಷ್ಟೈತ್ರಿ ಒಪ್ಪತ್ತಿಗೆ ಹಾಲು?
ನಾಲ್ಕು ನಾಲ್ಕು ಲೀಟ್ರ್ ಐತ್ರಿ.
ಒಪ್ಪತ್ತಿಗೆ ನಾಲ್ಕು ಲೀಟ್ರ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಒಂದ್ ಮೂವತ್ತೈದು ಸಾವಿರ ಹೇಳ್ತೈತಿ.
ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಈ ಜರ್ಸಿಯಾಗ ಬರ್ತಾಣ?
ಹೋರಿ.
ಜರ್ಸಿ ಇದು ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ, ಜಾಸ್ತಿ ರೀ. ಫೈನಲ್ ಏನಾದ್ರೆ ಮೂವತ್ತರ ಮ್ಯಾಲೆ ಬಂದ್ರೆ ಬಿಡೋದ್ರಿ.
ಮೂವತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ಮೂವತ್ತರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ತೊಂಬತ್ತಾರು ಎಂಬತ್ತಾರು ರೀ, ಮೂವತ್ತೊಂಬತ್ತು ರೀ, ಹದಿನೇಳು ಹತ್ತೊಂಬತ್ತು ರೀ.
ಹಾ ರೀ. ಹಾ ರೀ. ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಹಸು ಕೂಡ ಚೆನ್ನಾಗಿದೆ. ಎಷ್ಟನೇ ಸುಲಿಂದ ಅಣ್ಣ ಹಸು ಇದು?
ಇದು ಮೂರನೇ ಸುಲ್ದ ನಾನು.
ಮೂರನೇ ಸುಲಿಂದ. ಈ ಜಾತ್ರೆಗೆ ಏನ್ ಬರ್ತಾನ?
ಇದು ಮೌಳಿ ಬರೋದ್ರಿ ನಾವು.
ಮೌಳಿನ ಸಾಯಿವಲ್ಲ ಮಿಕ್ಸ್ ಐತ್ರಿ.
ಸಾಯಿವಾಲ ಬರೋದು.
ಓಕೆ, ಎಷ್ಟನೇ ಸುಲಿಂದ ಅಂದ್ರ?
ಮೂರನೇ ಸುಲ ರೀ.
ಮೂರನೇ ಸುಲು. ಗಬ್ಬ ಐತ್ರಿ?
ಗಬ್ಬ ಐತ್ರಿ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ದಿನ ಏಜಿದ್ರಿ ನಾವು.
ಇನ್ನೊಂದು ಹದಿನೈದು ದಿವಸನ.
ಹ್ಞೂ ಆರು ಲೀಟರ್ ಐತ್ರಿ ನಾವು.
ಹಾಲಿಗೆ ಹೆಂಗೈತೆ ಅಣ್ಣ ಇದು? ಒಪ್ಪತ್ತಿಗೆ ಆರು ಲೀಟ್ರ?
ಒಪ್ಪತ್ತು ಆರು ಲೀಟರ್ ಐತಿ.
ಒಪ್ಪತ್ತಿಗೆ ಒಂದು ಆರು ಲೀಟರ್ ಹೇಳ್ತಾರೆ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೆ ನಾನು ಅರವತ್ತು ಹೇಳಕ್ ಹೊಂಟೇನಿ.
ಅರವತ್ತು ಹೇಳ್ತಿದ್ರ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಐವತ್ತು ಬಂದ ಬಿಡ್ತೇನೆ ನಾನು.
ಐವತ್ತು ಸಾವಿರ ಅಣ್ಣ. ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನೈನ್ ಸಿಕ್ಸ್ ರೀ ಏಟ್ ಸಿಕ್ಸ್ ರೀ ಫೈವ್ ಟು ಸೆವೆನ್ ಜೀರೋ eight zero.
ಹಾ ರೀ. ಹಾ ಹಾ ರೀ. Friends, ಇಲ್ಲೊಂದು ಎಮ್ಮೆ ಇದೆ ನೋಡಿ, ಕಾಕವ್ರು ತಂದಿದ್ದಾರೆ ಇಲ್ಲಿ ಹುಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಇಸ್ಮಾಯಿಲ್.
ಇಸ್ಮಾಯಿಲ್. ಓಕೆ, ಯಾವ್ರು?
ಸಿರೇವಾಡ.
ಸಿರಿವಾಡನ. ಏನ್ ಹೇಳಿದ್ರಿ ಕಾಕ ವ್ಯಾಪಾರ?
ನಲ್ವತ್ತು.
ನಲ್ವತ್ತು ಸಾವಿರ. ಎಷ್ಟನೇ ಸೂಲಿಂದ್ರಿ ಇದು? ಎರಡನೇ ಸೂಲ. ಅಲ್ಲಾಗೇನಿರ್ಬೋದಣ್ಣ?
ಆರಲ್ಲಿ.
ಆರಲ್ಲ ಆಯ್ತಾ? ಗಬ್ಬ ಐತೇನ್ರಿ ಇದು?
ಹಾ, ಮೂರ್ ತಿಂಗಳ ಮೂರ್ ತಿಂಗಳ ಮೂರ್
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದ್ರಿ? ಮೂರ್ ತಿಂಗಳ ಗಬ್ಬ ಆಯ್ತಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ?
ಮೂವತ್ತೆಂಟು.
ಮೂವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಮೂವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ. ಮೈಕ್ ತಗೊಳ್ಳಿ.
ಎಂಬತ್ನಾಲ್ಕು ಮೂವತ್ತೊಂದು ಅರವತ್ತೆಂಟು ಮೂವತ್ತೇಳು ಎಂಬತ್ತೊಂಬತ್ತು.
ಹಾ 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 ಓಕೆ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಜೊತೆಯಲ್ಲಿ ಕರು ಇದೆ. ಕರು ಇದ್ರದಣ್ಣ ಅದು?
ಹಾಂ, ಅದ ರೀ.
ಜೊತೆಯಲ್ಲಿ ಕರು ಇದೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು ಹಸು?
ಮೂರು ಸಲ.
ಮೂರನೇ ಸೂಲಿಂದ.
ಹಾಂ.
ಕರು ಊರಿಗರನ ಎಣಗರನ?
ಹೋರಿ.
ಊರಿಗರನ. ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
ಹ್ಞೂ ಐವತ್ತೈದು ರೀ.
ವ್ಯಾಪಾರ ಏನ್ ಹೇಳ್ತೀರಿ? ಐವತ್ತೈದಾ?
ಹಾಂ.
ಓಕೆ, ಐವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಹಾಲಿಗೆ ಹೆಂಗೈತೆ ಅಣ್ಣ?
ನಾಲ್ಕು ನಾಲ್ಕು ಐತಿ.
ಒಪ್ಪತ್ತಿಗೆ ನಾಲ್ಕು, ಒಪ್ಪತ್ತಿಗೆ ನಾಲ್ಕು ಲೀಟರ್ ಹೇಳ್ತಾರೆ ನೋಡಿ.
ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಐವತ್ತು ಬಂದ್ರೆ ಬಿಡ್ಬೇಕಂದ್ರಿ.
ಐವತ್ತು.
ಹಾಂ, ಐವತ್ತು ಬಂದ್ರೆ ಬಿಡೋದು.
ಓಕೆ, ಐವತ್ತು ಸಾವಿರ ಆದ್ರೆ ಟೆನ್, ಐವತ್ತು ಬಂದ್ರೆ ಬಿಡ್ತೀರಾ?
ಹ್ಞೂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಮೊಬೈಲ್ ನಂಬರ್ ನೆನಪಿಲ್ಲ? ಫ್ರೆಂಡ್ಸ್, ನೂಲಿ ಪೇಟೆಯಲ್ಲಿ ಈ ಥರ ಹಸುಗಳೆಲ್ಲ ಬಂದಿರುತ್ತೆ ನೋಡಿ. ಫ್ರೆಂಡ್ಸ್, ನೂಲಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಅಣ್ಣವ್ರು ಹಸುಗಳ ವ್ಯಾಪಾರ ಮಾಡ್ತಾರೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ ಒಂದೊಂದು ಹಸುಗಳು. ಹಸು ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ತೊಂಬತ್ತೈದು ಹೇಳಿವ್ರಿ.
ತೊಂಬತ್ತೈದು ಸಾವಿರ. ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ಮೂರನೇ ಸೂಲಿಂದ್ರಿ.
ಮೂರನೇ ಸುಲಿಂದ ಅಂತ ನೋಡ್ರಿ. ಹಲ್ಲಾಗ ಏನೈತೆ ಅಣ್ಣ ಇದು?
ಅಲ್ಲಾಗ ಬಾಯ್ ಮಾಡೈತ್ರಿ ಮೂರನೇ ಸೂಲ ಹೊಸಬಾಯ್ ಗಬ್ಬೈತ್ರಿ.
ಬಾಯ್ನ ಗಬ್ಬೈತೆ ಅಣ್ಣ ಇದು? ಇನ್ನ ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೂ ಒಂದ ಹತ್ತು ಹನ್ನೆರಡು ದಿವ್ಸ ಹೋಕೈತ್ರಿ.
ಹತ್ತೆರಡು ದಿವಸ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲ ಹದಿನೈದು ಹದಿನೈದು ಹೇಳ್ಯಾರ್ರಿ, ಹನ್ನೆರಡು ಹದಿಮೂರು ಹನ್ನೆರಡು ಹದಿಮೂರು ಬರ್ತೈತ್ರಿ ಒನ್ ಟೈಮಿಗೆ.
ಒಪ್ಪತ್ತಿಗೆ ಎರಡು ಟೈಮ್ ಸೇರಿ ಒನ್ ಟೈಮಿಗೆ ಹನ್ನೆರಡು ತನಕ ಬರ್ತದ್ರಿ. ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಫೈನಲ್ ಎಪ್ಪತ್ತೈದರ ಮಟ್ಟ ಬಂದ್ರ ಕೊಡ್ತೀವ್ರಿ.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಹಸು ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಹಸು ಏನು?
ಇದು ಗಬ್ಬದ್ರಿ, ಇದು ಇದು ಮೂರನೇ ಸೂಲ್ರಿ,
ಇದು ಗಬ್ಬ ಐತ್ರಿ, ಮೂರನೇ ಸಲ.
ಮೂರನೇ ಸೂಲ್ರಿ.
ಇನ್ನ ಎದ್ದು ದಿವಸ ಹೋಗ್ಬೋದಣ್ಣ ಇದು?
ಇದು ಒಂದ ಇದು ಒಂದ್ ವಾರ ಅಥವಾ ಹತ್ತು ದಿವ್ಸ ಹೋಕೈತ್ರಿ.
ಹೆಚ್ಚು ಕಮ್ಮಿ ಒಂದು ಹತ್ತೆರಡು ದಿವಸ ಹೋಗ್ಬೋದ್ರಿ.
ಹ್ಞೂ,
ಮೂರನೇ ಸಲ ಅಂದ್ರೆ ಏನ್ ಹೇಳ್ತೀರಿ ಅಣ್ಣ ವ್ಯಾಪಾರ?
ಮೂರನೇ ಸೂಲ್ರಿ. ಇದಕ್ಕೆ ಹೇಳುದು ಎಂಬತ್ತೆರಡು ಹೇಳ್ತೀವ್ರಿ.
ಎಂಬತ್ತೆರಡು ಸಾವಿರ.
ಹಾ,
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಫೈನಲ್ ಅರವತ್ತೈದು ಅದು ಬಂದ್ರ ಬಿಡ್ತೀವ್ರಿ.
ಫ್ರೆಂಡ್ಸ್, ಹಸು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲು ಅವ್ರು ಹನ್ನೆರಡು ಹನ್ನೆರಡು ಹೇಳ್ಯಾರ್ರಿ, ಒಂಬತ್ತು ಹತ್ತು ಒಂಬತ್ತು ಹತ್ತು ಬರ್ತೈತ್ರಿ ಒಂದ್ ಟೈಮಿಗೆ ಒಂಬತ್ತು.
ಹಾ, ಒನ್ ಟೈಮಿಗೆ ಒಂಬತ್ತು ಲೀಟರ್ ಹೇಳ್ತಾರೆ ನೋಡಿ. ಚೂರು ಹೆಚ್ಕೊಂಡ್ ಬರ್ಬೋದು.
ಹ್ಮ್ ಹಾ,
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಲಾಸ್ಟ್ ಅರವತ್ತೈದು ಆದ್ರೆ ಕೊಡ್ತೀವ್ರಿ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ.
ಹಾ.
ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ.
ಇದು ಮೂರನೇ ಸೋಲ್ ರೀ.
ಒಂದ್ ನಿಮಿಷ. ಇದು ಮೂರನೇ ಸೂಲಿದ್ರಿ?
ಮೂರನೇ ಸೋಲ್ ರೀ.
ಇದು ಹೊಸಬಾಯಿನಾ?
ಹೊಸಬಾಯಿ ಐತ್ರಿ.
ಗಬ್ಬೈತಣ್ಣ ಇದು?
ಗಬ್ಬದ್ರಿ.
ಇನ್ನು ಎಷ್ಟು ದಿವಸ ಹೋಗುತ್ತಣ್ಣ?
ಇನ್ನೂ ಒಂದ್ ಇದು ಒಂದು ಹದಿನೈದು ದಿವ್ಸ ಐತ್ರಿ.
ಹದಿನೈದು ದಿವಸ ಟೈಮ್ ಆಯ್ತಾ?
ಹದಿನೈದು ದಿವ್ಸ ಐತಿ.
ಅಲ್ಲಿಗೆ ಹೆಂಗೈತಣ್ಣ?
ಹಾಲ ಒಂದ್ ಎಂಟೆಂಟು ಹೇಳ್ಯಾರ್ರಿ.
ಹಾ,
ಒಂದ್ ಆರು ಏಳು ಆರು ಏಳು ಬರ್ತೈತಿ.
ಆರು ಏಳು ಬರ್ಬೋದ್ರಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಅದಕ್ಕೆ ಹೇಳುದು ಅರವತ್ತೈದು ಹೇಳ್ತೀವ್ರಿ.
ಅರವತ್ತೈದು.
ಸ್ವಲ್ಪ ಹೆಚ್ಚು ಕಡಿಮೆ ನಲವತ್ತೈದು ಅದು ಬಂದ್ರ ಕೊಡ್ತೀವಿ.
ನಲವತ್ತೈದು ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹಾ ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮ್ಗೆ. ಈ ತರ ಹಸುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Double nine eight zero six nine seven zero six three.
ಹಾ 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 Okay, ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ?
ಹಾ, ಪ್ರತಿ ಸಂತೆ ಬರ್ತೀವಿ ನಾವು.
ಯಾವ್ಯಾವ ಸಂತೆ ಹೋಗ್ತೀರಣ್ಣ ನೀವು ಮತ್ತೆ?
ಮತ್ತೆ ಈ ಕಡೆ ಲಕ್ಷ್ಮೇಶ್ವರ ಹೋಗ್ತೀವ್ರಿ, ಗದಗ ಹೋಗ್ತೀವ್ರಿ, ಆ ಹುಬ್ಳಿ, ಯರಗಟ್ಟಿ ಎಲ್ಲಾ ಅಡ್ಡಾಡ್ತೀವಿ.
ಹಾ ಹಾ ಹ್ಮ್ ಹ್ಮ್ ಹಾ ಹೌದಾ? ಎಲ್ಲ ಸಂತೆ ಅಡ್ಡಾಡ್ತಾರೆ ನೋಡಿ. ಈ ತರ ಹಸುಗಳು ಬೇಕಾದ್ರೆ ಕರೆ ಮಾಡ್ಬೋದು. ಫ್ರೆಂಡ್ಸ್, ಇಲ್ಲೊಂದ್ ಎರಡು ಹಸುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ಹಸು ತೋರಿಸ್ತಾ ಇದ್ದೀನಿ ನೋಡಿ ನಿಮ್ಗೆ. ಫಸ್ಟ್ ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಎರಡನೇ ಸುಲೋಣ.
ಎರಡನೇ ಸೂಲ?
ಹ್ಞೂ ಅಣ್ಣ.
ಓಕೆ, ಇದು ಜರ್ಸಿ ಅಣ್ಣ?
ಹಾಂ, ಜರ್ಸಿ ಅಣ್ಣ.
ಹಲ್ಲಾಗ ಏನಿರ್ಬೋದಣ್ಣ?
ಅಲ್ಲ, ಅಲ್ಲಿ ಮಾಡತ್ತಣ್ಣ.
ಹೊಸಬಾಯಿ.
ಹ್ಞೂ ಅಣ್ಣ.
ಗಬ್ಬೈತೆ ಅಣ್ಣ ಹಾಲಿಂದ ಅಣ್ಣ?
ಏ, ಅಲ್ಲಿಂದ ಅಣ್ಣ.
ಹಾಲಿಂದ. ಎಷ್ಟೈತೆ ಅಣ್ಣ ಹಾಲು ಒಪ್ಪತ್ತಿಗೆ?
ಮೂರೈದು ನೋಡೋಣ.
ಒಪ್ಪತ್ತಿಗೆ ಮೂರ್ ಲೀಟರ್ ಹೇಳ್ತಾರೆ ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇದಕ್ಕೆ ಮೂವತ್ತೈದು ಹೇಳೋಣ, ಅಲ್ಲೇ ಮೂವತ್ತರಿಂದ ಮುಂದೆ ಬರೋ ಕೊಟ್ಟು ಬಿಡೋದು.
ಮೂವತ್ತರ ಹಿಂದೆ ಮುಂದೆ. ಓಕೆ ಫ್ರೆಂಡ್ಸ್, ಮೂವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಮೂವತ್ತರ ಹಿಂದೆ ಮುಂದೆ ಆದ್ರೆ ಫೈನಲ್ ಆಗಿ ಬಿಡ್ತಾ ಅಂತ ನೋಡ್ರಿ. ಇನ್ನೊಂದು ಹಸು ಇದೆ, ನೋಡೋಣ ಬನ್ನಿ.
ಕರ್ಕೊತ ಸಿಪ್ಪೇನ. ಹ್ಞೂ, ಬನ್ನಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಇದು ಕೂಡ ಬಿಟ್ಟು ತೋರಿಸ್ತಾ ಇದಾರೆ.
ಇಲ್ಲ ಇಲ್ಲ.
ಇದು ಜವಾರಿ ಮಿಕ್ಸ್ ಐತಣ್ಣ?
ಹ್ಞೂ ಅಣ್ಣ, ಜವಾರಿ ಮಿಕ್ಸ್ ಐತೆ ಅಣ್ಣ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇಲ್ಲಿ ಇದು ಹಾಕೋದು ಮೂರನೇ ನೋಡೋಣ.
ಮೂರನೇ ಸೂಲ. ಗಬ್ಬ ಐತೆ ಹಾಲಿಂದ ಅಣ್ಣ?
ಗಬ್ಬತ್ತಣ್ಣ.
ಗಬ್ಬ ಐತೆ. ಇನ್ನು ಎಷ್ಟು ದಿವಸ ಹೋಗೋದಣ್ಣ?
ಇನ್ನೊಂದು ಹದಿನೈದು ಇಪ್ಪತ್ತು ಜನ ಹೋಗೋದು ನೋಡೋಣ.
ಹದಿನೈದರಿಂದ ಇಪ್ಪತ್ತು ದಿವಸ ಹೇಳ್ತಾರೆ ನೋಡಿ. ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ ಮೂವತ್ತೆಂಟು ಹೇಳೋಣ.
ಮೂವತ್ತೆಂಟು ಸಾವಿರ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಮೂವತ್ತೈದು ಬಂದು ಕೊಡ್ತೀವಿ ನೋಡೋಣ.
ಮೂವತ್ತೈದಾ? ಫ್ರೆಂಡ್ಸ್, ಹಸು ಮೂವತ್ತೈದು ಸಾವಿರ.
ಅದು ನಿಮ್ಮ ಚಾನಲ್ ಪ್ರಕಾರ ಬಂದ್ರೆ ಐದು ಸಾವಿರ ಕಮ್ಮಿ.
ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು ಮೂವತ್ತರವರೆಗೆ ಬಿಡ್ತೀರಾ. ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಮೂವತ್ತು ಸಾವಿರವರೆಗೂ ಫೈನಲ್ ಬಿಡ್ತಾರಂತ ನೋಡ್ರಿ ಹಸು.
ಐದು ಸಾವಿರ ಡಿಸ್ಕೌಂಟ್.
ಹಾಲು ಎಷ್ಟು ಬರ್ಬೋದಣ್ಣ ಅಂದಾಜು?
ಒಂದು ನಾಲ್ಕು ನಾಲ್ಕು ಇಂಡ ನೋಡೋಣ ಅವ್ರು ರೈತರು.
ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ಹಾಂ
ಓಕೆ, ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಅಂತ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು. ಮೂವತ್ತು ಫೈನಲ್ ಬಿಡ್ತೀರಣ್ಣ?
ನೋಡೋಣ, ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ.
Okay, thank you. Mobile number ಹೇಳಿ.
ಅರವತ್ತ್ಮೂರು ಅರವತ್ತ್ಮೂರು ಡಬಲ್ ಏಳು ಡಬಲ್ ಏಳು ಲಾಸ್ಟ್ ನಲ್ವತ್ತೆಂಟು.
ಹಾಂ, ಓಕೆ ಫ್ರೆಂಡ್ಸ್, ಇಲ್ಲೊಂದು ಮೂರು ಎಮ್ಮೆಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಮೂರು ಎಮ್ಮೆಗಳು ವ್ಯಾಪಾರಕ್ಕೆ ಇರುತ್ತೆ ನೋಡಿ. ಇವೆಲ್ಲ ಜವಾರಿ ಅಣ್ಣ? ಜವಾರಿ ಎಮ್ಮೆಗಳಿದೆ ನೋಡಿ. ಇದು ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆ? ಎರಡನೇ ಸೂಲಿಂದ. ಫ್ರೆಂಡ್ಸ್, ಎಮ್ಮೆ ಎರಡನೇ ಸೂಲಿಂದ ಅಂತ ನೋಡ್ರಿ. ಗಬ್ಬೈತಣ್ಣ ಇದು?
ಇನ್ನೊಂದು ವಾರನಾ? ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ ನಾಲ್ಕು ಲೀಟರ್ ಅಂತ ನೋಡಿ, ಚೂರು ಹೆಚ್ಚು ಕಮ್ಮಿ ಬರ್ಬೋದು. ವ್ಯಾಪಾರ ಏನ್ ಹೇಳಿರಣ್ಣ? ಅರವತ್ತೈದು ಸಾವಿರ. ಫ್ರೆಂಡ್ಸ್, ಎಮ್ಮೆ ಅರವತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಐವತ್ತೈದು ಬಂದ್ರೆ ಬಿಡ್ತೀವಿ.
ಐವತ್ತೈದು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಎಮ್ಮೆ ಅಣ್ಣ?
ಇದು ಎರಡನೇ ಸುಳ್ಳು.
ಇದು ಎರಡನೇ ಸೂಲಿಂದ. ಫ್ರೆಂಡ್ಸ್, ಇದು ಎರಡನೇ ಸೂಲಿಂದಂತೆ. ಬ್ಯಾಕ್ ಸೈಡ್ ತೋರಿಸ್ತೀನಿ ನಿಮ್ಗೆ. ಗಬ್ಬೈತಣ್ಣ ಇದು? ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ? ಇನ್ನೊಂದು ವಾರನ? ಏನ್ ಹೇಳ್ತಾರಣ್ಣ ವ್ಯಾಪಾರ? ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅರವತ್ತೈದು ಐತಿ ಅಣ್ಣ.
ಅರವತ್ತೈದು ಸಾವಿರ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಎಮ್ಮೆ ಫೈನಲ್?
ಅರವತ್ತೊಂದು ಬಿಡ್ತೇನೆ.
ಅರವತ್ತು ಸಾವಿರ ಅಣ್ಣ. ಫ್ರೆಂಡ್ಸ್, ಈ ಎಮ್ಮೆ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಎಮ್ಮೆ ಏನ್ ಹೇಳ್ತಾಣ?
ಎಪ್ಪತ್ತೈದು ಐತಿ ಅಣ್ಣ.
ಎಪ್ಪತ್ತೈದು ಸಾವಿರ. ಇದು ಗಬ್ಬೈತಣ್ಣ?
ದಬ್ಬಾಗೈತೆ, ಇನ್ನೊಂದು ವಾರ ಹೋಗ್ತೈತೆ.
ಇನ್ನೊಂದು ವಾರನ. ಹಾಲಿಗೆ ಹೆಂಗೈತಣ್ಣ ಇದು?
ಇದು ನಾಲ್ಕು ಐದು ನಾಲ್ಕು ಐದು ಎಂಟು.
ಒಂಬತ್ತರಿಂದ ನಾಲ್ಕರಿಂದ ಐದು ಲೀಟರ್ ಹೇಳ್ತಾರೆ ನೋಡ್ರಿ. ವ್ಯಾಪಾರ ಏನ್ ಹೇಳಿರಣ್ಣ?
ಎಪ್ಪತ್ತೈದು ಐತಿ ಅಣ್ಣ.
ಎಪ್ಪತ್ತೈದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅರವತ್ತೈದು ಬಂದ್ರೆ ಬಿಡ್ತೀನಿ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಎಮ್ಮೆ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಷ್ಟೆಲ್ಲ ಎಮ್ಮೆಗಳು ತೋರಿಸಿದ್ ನಿಮ್ಗೆ. ಈ ತರ ಎಮ್ಮೆಗಳು ಏನಾದ್ರು ಬೇಕಾದ್ರೆ ಕರೆ ಮಾಡ್ಬೋದು ನೋಡ್ರಿ ಬ್ರದರ್ಗೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double eight zero three six three eight two four.
ಹಾ ಹಾ ನಿಮ್ಮ ಹೆಸರು? ಇಲ್ಲಿ ಪ್ರತಿ ಸಂತೆ ಇರ್ತೀರಾ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಚಿಕ್ಕ ಸೈಜ್ ಹಸುನೇ ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಎಷ್ಟನೇ ಸೂಲಿಂದ ಅಣ್ಣ ಇದು? ಎಷ್ಟನೇ ಸೂಲಿಂದ?
ಇದು ಒಂದೇ.
ಫಸ್ಟ್ನೇ ಸೂಲಿಂದ. ಕರ ಹಾಕೈತೆ ಅಲ್ಲಿಂದ? ಕರ ಇಲ್ಲ ಅಂತ ನೋಡ್ರಿ ಹಾಲಿಂದು. ಎಷ್ಟೈತೆ ಅಣ್ಣ ಹಾಲು ಒಪ್ಪತ್ತಿಗೆ? ಒಪ್ಪತ್ತಿಗೆ ನಾಲ್ಕು ಲೀಟ್ರು. ಫ್ರೆಂಡ್ಸ್, ಹಸು ಚಿಕ್ಕದಾಗಿದೆ ನೋಡಿ, ಒಂದ್ ನಾಲ್ಕು ಲೀಟರ್ ಒಪ್ಪತ್ತಿಗೆ ಹಾಲು ಹೇಳ್ತಾರೆ. ಚೂರು ಹೆಚ್ಕೊಂಡ್ ಬರ್ಬೋದು. ಏನ್ ಹೇಳಿರಣ್ಣ ವ್ಯಾಪಾರ?
ತೊಗೊಂಡಾರಿ.
ತಗೊಂಡ ವ್ಯಾಪಾರ ಆಗೈತೆ. ಎಷ್ಟಕ್ಕೆ ಆಗೈತೆ ಅಣ್ಣ? ನಾಲ್ಕು. ಫ್ರೆಂಡ್ಸ್, ಹಸು ಇಪ್ಪತ್ನಾಲ್ಕು ಸಾವಿರಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ.
ನೋಡಿದ ಕೈಯಾಗ ನೋಡಿ ಹಣಬರ ಐತಿ.
ಫ್ರೆಂಡ್ಸ್, ನೂಲಿ ಪೇಟೆಯಲ್ಲಿ ಈ ತರ ಎಲ್ಲ ಹಸುಗಳು ಬಂದಿರ್ತವೆ ನೋಡಿ. ಎಲ್ಲ ಹಸುಗಳು ತೋರಿಸ್ತಾ ಇದೀನಿ ನಿಮ್ಗೆ. ಫ್ರೆಂಡ್ಸ್, ನೂಲಿ ಹಸುಗಳ ಪೇಟೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ನೂಲಿ ಹಸುಗಳ ಪೇಟೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.